ಆತ್ಮೀಯ ಪತ್ರಕರ್ತ ಬಂಧುಗಳೇ ಕಳೆದ ಏಳು ವರ್ಷದಿಂದ ನಮ್ಮ ಯುವಕರ ತಂಡ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸಬೇಕು ಬೆಳೆಸಬೇಕು ತುಳುನಾಡಿನ ಸಂಸ್ಕೃತಿಯ ಪ್ರತೀಕವಾಗಿರುವಂಥ ಕಂಬಳವನ್ನು ನಗರ ಪ್ರದೇಶದ ಜನರಿಗೂ ಕೂಡ ಅದರಲ್ಲಿ ಪಾಲ್ಗೊಳ್ಳುವಂಥ ಅವಕಾಶವನ್ನು ನೀಡಬೇಕು ಮತ್ತು ನಮ್ಮ ಮುಂದಿನ ಪೀಳಿಗೆಯ ಬಂಧುಗಳಿವೆ ಆ ತುಳುನಾಡಿನ ಸಂಸ್ಕೃತಿಯನ್ನ ಹತ್ತಿರದಿಂದ ನೋಡುವಂತ ಅವಕಾಶ ನೀಡಬೇಕು ಮತ್ತು ಆ ತುಳುನಾಡಿನ ಸಂಸ್ಕೃತಿಯ ಜೊತೆ ಜೊತೆಗೆ ಅವರು ಬೆಳಿಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ನಾವು ಈ ಮಂಗಳೂರು ಕಂಬಳವನ್ನು ಪ್ರಾರಂಭ ಮಾಡಿದ್ವಿ ಕಳೆದ ಏಳು ವರ್ಷದಲ್ಲಿ ಈ ಕಂಬಳವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲು ಮಂಗಳೂರು ಮಹಾನಗರದ ಜನತೆ ವಿಶೇಷವಾಗಿ ಪತ್ರಕರ್ತ ಬಂಧುಗಳು ನಮ್ಮೆಲ್ಲ ಜನರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನಡೆಸಿಕೊಂಡು ಎಂಟನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಹಂತದಲ್ಲಿ ಈ ಕಂಬಳಕ್ಕೆ ಕರಿಚಾಯೆ ಬಂದಿತ್ತು ಆ ಸಂದರ್ಭದಲ್ಲಿ ಕೂಡ ಕಂಬಳ ಪುನರಾರಂಭದ ಮಾಧ್ಯಮ ಮಿತ್ರರ ದೊಡ್ಡ ಸಹಕಾರ ಸಿಕ್ಕಿತ್ತು ಮಾಧ್ಯಮ ಮಾಧ್ಯಮ ಜನಾಭಿಪ್ರಾಯವನ್ನು ಈ ಕಂಬಳದ ನಿಷೇಧದಲ್ಲಿರುತ್ತ ಜನಾಕ್ರೋಶವನ್ನ ಸರಿಯಾದ ಜಾಗಕ್ಕೆ ತಲುಪಿಸುವಲ್ಲಿ ಸಹಕಾರವನ್ನು ನೀಡಿತ್ತು ಮತ್ತು ಜನಾಭಿಪ್ರಾಯ ಜನಾಕ್ರೋಶವನ್ನ ಸರ್ಕಾರ ಸರಿಯಾಗಿ ತಿಳಿದುಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ಕ್ರಿಯೆಟಿ ಟು ಆನಿಮಲ್ಸ್ ಅನ್ನುವಂತ ಆಕ್ಟ್ ಏನಿದೆ ಆಕ್ಟ್ಗೆ ಸೂಕ್ತ ಮಾರ್ಪಾಡನ್ನು ತಂದು ಕಂಬಳ ಪುನರಾರಂಭಗೊಳಿಸುವ ಸಹಕಾರಿಯಾಗಿತ್ತು ಆ ಸಂದರ್ಭದಲ್ಲಿ ನಾವು ಕೂಡ ಈಗಿರುವಂತಹ ಎಲ್ಲ ಇವತ್ತು ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ವಿ ಪ್ರಾಯಶಃ ಹೋರಾಟವೇ ಇವತ್ತು ಮಂಗಳೂರು ಕಂಬಳಕ್ಕೆ ಪ್ರೇರಣೆ ಆ ರೀತಿಯಾಗಿ ನಾವು ಅತ್ಯಂತ ಯಶಸ್ವಿಯಾಗಿ ಕಂಬಳವನ್ನು ಕಳೆದ ಏಳು ವರ್ಷದನ್ನ ಮಾಡ್ಕೊಂಡು ಬಂದಿದ್ದೆವು ಈ ಸಂದರ್ಭದಲ್ಲಿ ನಾನು ತಮಗೆಲ್ಲರಿಗೂ ಮೊತ್ತಮೊದಿಗೆ ಎಂಟನೇ ವರ್ಷದ ಮಂಗಳೂರು ಕಂಬಳಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಎಂಟನೇ ವರ್ಷದ ಮಂಗಳೂರು ಕಂಬಳ ನಾಡಿದ್ದು ಶನಿವಾರ ಇಪ್ಪತ್ತೆಂಟನೇ ತಾರೀಕು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಉದ್ಘಾಟನೆಗೊಳ್ಳಲಿಕ್ಕಿದೆ ಉದ್ಘಾಟನೆಯನ್ನು ನಮ್ಮ ಎಂ ಆರ್ ಪಿ ಎಫ್ನ ನಿವೃತ್ತ ಆಡಳಿತ ನಿರ್ದೇಶಕರು ಶ್ರೀ ಎಂ ವೆಂಕಟೇಶ್ ಅವರು ನಮ್ಮೆಲ್ಲರ ಈ ಭಾಗದ ಹೆಮ್ಮೆಯ ಸೈನಿಕರಾದಂಥ ಕ್ಯಾಪ್ಟನ್ ಪ್ರಾಂಜಲ್ ಅವರ ಹೆತ್ತರು ಅವರನ್ನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಅವರ ಮುಖಾಂತರ ಆಗಬೇಕು ಅನ್ನುವಂಥದ್ದು ತಮ್ಮೆಲ್ಲ ತಂಡದ ಅಪೇಕ್ಷೆ ಆಗಿತ್ತು ಹಾಗಾಗಿ ಅವರನ್ನು ನಾವು ವಿನಂತಿ ಮಾಡಿಕೊಂಡಿದ್ದೇವೆ ಅವರು ಬಂದು ನಮ್ಮ ಕಂಬಳದ ಉದ್ಘಾಟನೆಯನ್ನ ಮಾಡಲಿಕ್ಕಿದ್ದಾರೆ ಮತ್ತೆ ದೀಪ ಪ್ರಜ್ವಲನೆಯನ್ನು ಶ್ರೀ ಕೆ ಚಿತ್ತರಂಜನ್ ಬ್ರಹ್ಮಶ್ರೀ ಶ್ರೀ ಬ್ರಹ್ಮದಡಿ ಕಂಕನಾಡಿಗರ ಅಧ್ಯಕ್ಷರು ಅವರು ಕಳೆದ ಏಳು ವರ್ಷದಿಂದ ನಮ್ಮ ಕಂಬಳದ ದೀಪ ಪ್ರಜ್ವಲನ ಮಾಡಿ ನಮಗೆ ಆಶೀರ್ವಾದ ಮಾಡಿದ್ದಾರೆ ಈ ಬಾರಿ ಕೂಡ ಅವರು ದೀಪ ಪ್ರಜ್ವಲನವನ್ನು ಮಾಡಲಿಕ್ಕಿದ್ದಾರೆ ಕಾರ್ಯಕ್ರಮದ ಬೆಳಗಿನ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾಜಿ ಶಾಸಕರಾದಂಥ ಕ್ಯಾಪ್ಟನ್ ಗಣೇಶ್ ಕಾಡಣಿ ಅವರು ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳಾದಂಥ ರಾಮಾಶ್ರಮಠದ ಅಧ್ಯಕ್ಷರಾದಂಥ ಅವರು ಕೊಂಡೂರಿನ ನಿತ್ಯಾನಂದ ಯೋಗಾಶ್ರಮದ ಶ್ರೀ ಯೋಗಾನಂದ ಸರಸ್ವತಿ ಅವರು ಬಸದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರು ಅದೇ ರೀತಿ ಕಟೀಲ್ನ ಶ್ರೀ ಅನಂತಪತ್ನ ಶರಣರು ಮತ್ತು ತುಂಬ ಜನ ಧಾರ್ಮಿಕ ಸಾಮಾಜಿಕ ಕಲೆ ಸಂಸ್ಕೃತಿಗೆ ಜೋಡಿಸಿಕೊಂಡಿರುವಂಥ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇರುವಂತಹ ಎಲ್ಲ ಪ್ರಮುಖರನ್ನ ಬೆಳಗಿನ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೇವೆ ನಮ್ಮ ಕಂಬಳದ ವೇದಿಕೆಯನ್ನ ನಾವು ರತ್ನ ಮಾಧವ ಶೆಟ್ಟಿ ವೇದಿಕೆ ಅಂತ ಕಳೆದ ಏಳು ವರ್ಷ ಇಟ್ಕೊಂಡು ಬಂದೇವೆ ಅದೇ ಹೆಸರಿನಲ್ಲಿ ಈ ಬಾರಿ ಕೂಡ ವೇದಿಕೆಯ ಕಾರ್ಯಕ್ರಮಗಳು ನಡೆಯುತ್ತೇವೆ ನಾವು ವಿಶೇಷವಾಗಿ ಕರಾವಳಿ ಕರ್ನಾಟಕದ ಎಲ್ಲ ಪ್ರಮುಖರನ್ನ ಧಾರ್ಮಿಕ ಕ್ಷೇತ್ರ ಇರಬಹುದು ಸಹಕಾರಿ ಕ್ಷೇತ್ರ ಇರಬಹುದು ಸಾಮಾಜಿಕ ಕ್ಷೇತ್ರ ಇರಬಹುದು ಶೈಕ್ಷಣಿಕ ಕ್ಷೇತ್ರ ಇರಬಹುದು ಉತ್ತರ ರಾಜಕೀಯ ಕ್ಷೇತ್ರದ ಎಲ್ಲ ಪ್ರಮುಖರನ್ನ ಜೋಡಿಸಿಕೊಂಡೇ ಕಂಬಳವನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ಯಾಕೆಂದ್ರೆ ಇದು ತುಳುನಾಡಿನ ಉತ್ಸವ ಇದು ಮಂಗಳೂರಿನ ಉತ್ಸವ ಅನ್ನುವಂಥದ್ದು ನಮ್ಮ ಕಲ್ಪನೆ ಹಾಗಾಗಿ ಅದನ್ನು ಜೋಡಿಸಿಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಸಾಯಂಕಾಲದ ಹೊತ್ತಿಗೆ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದಂತಹ ಪ್ರಕಾಶ್ ಶೆಟ್ಟರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಜಿಲ್ಲೆಯ ಎಲ್ಲ ಶಾಸಕರುಗಳು ಉಡುಪಿಯ ಸಂಸದರು ಮತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಶಾಸಕರುಗಳು ಮತ್ತು ಎಲ್ಲ ಪ್ರಮುಖರು ಕೂಡ ಸಾಯಂಕಾಲ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ